Hi everyone, ಎಲ್ಲರೂ ಹೇಗಿದ್ದೀರಾ? I hope everyone is doing great. Welcome back to my channel. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ರಿಚುವಲ್ ನಾನು ಏನು ತೋರಿಸ್ತಾ ಇದ್ದೀನಿ, ನಿಮಗೆ ದೀಪಾವಳಿ ಆದಮೇಲೆ ಈ ವಿಡಿಯೋ ಸಿಕ್ಕರೆ ನೀವು ಎನಿ ಶುಕ್ರವಾರ ಇದನ್ನು ಮಾಡಬಹುದು. ಸೊ ಕಂಪ್ಲೀಟ್ ವಿಡಿಯೋನ ನೋಡಿ ಅರ್ಥ ಮಾಡ್ಕೊಳ್ಳೋದಕ್ಕೆ. I know Deepavali already ಎಷ್ಟೋ ಜನ ಮಾಡಿ ಮುಗಿಸಿದ್ದೀರಾ, ಬಟ್ ಬಲಿ ಪಾಡ್ಯಮಿ ದಿನ ಮಾಡುವಂತಹದ್ದು ವಿಶೇಷವಾದಂಥ ಒಂದು ರಿಚುವಲನ್ನು ಹೇಳ್ತಾ ಇದ್ದೀನಿ. ತುಂಬ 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 ಸಿಂಪಲ್, ಓಕೆನಾ? Very very simple. ಏನಂತ ಹೇಳಿದ್ರೆ, ನಿಮಗೆ ಕವಡೆ ಬೇಕು, ಒಂದು ಕವಡೆ ಬೇಕು. ಈ ಥರ ಬಿಳಿ ಕವಡೆ ಚಿಕ್ಕದು ತೊಗೊಳ್ಳಿ. ಇದನ್ನು ಜನರಲಿ ನಾವು ನೀರಲ್ಲಿ ಹಾಕ್ತೀವಿ, ಅದಕ್ಕೆ ಈ ಕಲರ್ ಆಗಿದೆ, ಕಳ್ಸಕ್ಕೆ ಹಾಕ್ತೀವಲ್ಲ ಅದಕ್ಕೆ. ಈ ರೀತಿಯಾದಂತಹ ನಿಮ್ಮ ಹತ್ರ ಕವಡೆ ಇಲ್ಲ ಅಂತ ಹೇಳಿದ್ರೆ ನೀವು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಒನ್ ರುಪಿ ಕಾಯಿನ್ ತೊಗೊಳ್ಳಿ. ಇಲ್ಲ ನಿಮಗೆ ಯಾವುದಾದ್ರೂ ಬೇರೆ ದೇಶದ ಕಾಯಿನ್, ಅದು ನಮಗೆ ಕರೆನ್ಸಿ ಜಾಸ್ತಿ ಇರಬೇಕು, ಓಕೆನಾ? ಆ ಥರದ ಕಾಯಿನ್ ಸಿಕ್ಕರೆ ಅದನ್ನು ತೊಗೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಸಿಲ್ವರ್ ಕಾಯಿನ್ ಸಿಕ್ಕರೆ ನೀವು ಸಿಲ್ವರ್ ಕಾಯಿನ್ನ ತೊಗೋಬೋದು. ಈ ಮೂರು ಆಪ್ಷನ್ ಇದೆ, ಯಾವುದಾದ್ರೂ ಒಂದನ್ನು ಚೂಸ್ ಮಾಡ್ಕೊಳ್ಳಿ. ನಿಮಗೆ ಕವಡೆ ಸಿಕ್ಕರೆ ಕವಡೆ is fine, or silver coin ಸಿಕ್ಕರೆ ಸಿಲ್ವರ್ ಕಾಯಿನ್ is fine, ಅಥವಾ ಈ ರೀತಿ ಬೇರೆ ಕಂಟ್ರಿ ಕಾಯಿನ್ ಇದ್ದರೆ ಇನ್ನೂ ಒಳ್ಳೆಯದು, ಆದರೆ ಕರೆನ್ಸಿ ರೇಟ್ ನಮಗಿನ್ನ ಜಾಸ್ತಿ ಇರಬೇಕು, ಓಕೆ? ಇಲ್ಲ ಅಂತ ಹೇಳಿದ್ರೆ ಇಂಡಿಯನ್ ಕರೆನ್ಸಿಯಲ್ಲಿ ಒಂದು ರೂಪಾಯಿದ ಕರೆನ್ಸಿ ಮಾತ್ರ ತೊಗೋಬೇಕು, only one rupee coin, okay? ಏನು ಮಾಡಬೇಕು ಅಂತ ಹೇಳ್ತೀನಿ, ವೆರಿ ವೆರಿ ಸಿಂಪಲ್. ಈ ಒಂದು ಕಾಯಿನನ್ನು ತಗೊಂಡು ನೀವು ಇಪ್ಪತ್ತೆರಡನೇ ತಾರೀಕು ಅಕ್ಟೋಬರ್, ಅಂದರೆ ನಾಳೆ ರಾತ್ರಿ ಒಂದು ಹನ್ನೊಂದುವರೆ ಮೇಲೆ ಎನಿ ಟೈಮ್ ನೀವು ಈ ರಿಚುವಲನ್ನು ಮಾಡ್ಬೋದು, ಓಕೆನಾ? ಎನಿ ಟೈಮ್ ನೀವು ಈ ರಿಚುವಲ್ನ ಮಾಡ್ಬೋದು. ಅಂದರೆ ಫ್ರೈಡೇಸ್ ಮಾತ್ರ ಮಾಡಬೇಕು. ದೀಪಾವಳಿ ಮಿಸ್ ಆದರೆ ನಿಮಗೆ ಈ ವಿಡಿಯೋ ಲೇಟಾಗಿ ಸಿಕ್ಕರೆ ಯಾವುದಾದ್ರೂ ಒಂದು ಶುಕ್ರವಾರ ಕೂಡ ನೀವು ಈ ರಿಚುವಲನ್ನು ಪರ್ಫಾರ್ಮ್ ಮಾಡ್ಬೋದು. ಆದರೆ ಬಲಿಪಾಡ್ಯಮಿ ದಿನ ಮಾಡೋದು ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ. ಏನು ಮಾಡ್ತೀರಾ ಅಂತ ಹೇಳಿದ್ರೆ, ನೈಟ್ ಲೆವೆನ್ ಥರ್ಟಿ ಮೇಲೆ ಕಂಪ್ಲೀಟ್ ಸೈಲೆನ್ಸ್ ಇರಬೇಕು. ಪಟಾಕಿ ಸೌಂಡ್ ಇದ್ದರೆ ಪರವಾಗಿಲ್ಲ, ಆದರೆ ನಿಮ್ಮ ಸುತ್ತಮುತ್ತ ಯಾರೂ ಇರಬಾರ್ದು. ನೀವು ತುಂಬ ಸೈಲೆನ್ಸಿಂದ, ತುಂಬ ಪೇಷನ್ಸಿಂದ, ಇದು ಒಂಥರ ಸ್ಥಿರಲಕ್ಷ್ಮಿ, ಅಂದರೆ ಎವರ್ ಲಾ ಲಾಸ್ಟಿಂಗ್ ಥರ, ಲೈಕ್ ಯಾವಾಗಲೂ ನಿಮ್ಮ ಜೊತೆ ಲಕ್ಷ್ಮಿ ನೆಲೆಸೋ ಥರದಂತಹ ರಿಚುವಲ್ ಇದು, ಓಕೆನಾ? ಸೊ ನೀವೇನು ಮಾಡ್ತೀರಾ, ಒಂದು ಲೆವೆನ್ ಥರ್ಟಿ ಮೇಲೆ ಎಲ್ಲರೂ ಮಲಗಿದ ಮೇಲೆ ಅಥವಾ ಯಾರೂ ನಿಮ್ಮನ್ನು ಡಿಸ್ಟರ್ಬ್ ಮಾಡಲ್ಲ ಅನ್ನೋ ಟೈಮಲ್ಲಿ ಒಂದು two minutes or one minute, ನಿಮಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ಅನುಕೂಲವಾಗಿ ಮೆಡಿಟೇಷನನ್ನು ಮಾಡ್ಕೊಳ್ಳಿ. ಫೈವ್ ಮಿನಿಟ್ಸ್ ಆದರೂ ಮಾಡ್ಬೋದು, ಟೂ ಮಿನಿಟ್ಸ್, ಒನ್ ಮಿನಿಟ್ಸ್, ಒಂಥರ ಲೈಕ್ ನಿಮ್ಮ ಮೈಂಡನ್ನು ಕಾಮಾಗಿ ಇಟ್ಕೋಬೇಕು. ಒಂದೇ ಒಂದು ಕವಡೆನ ತೊಗೊಳ್ಳಿ, ಅಥವಾ ನಾನು ಹೇಳ್ದಂಗೆ ಕವಡೆ ಬದಲು silver coin or currency coin, ಮಾಮೂಲಿ ಕಾಯಿನ್ ತೊಗೋಬೋದು. ಇದನ್ನು ಏನು ಮಾಡ್ತೀರಿ ನೀವು, ನಿಮ್ಮ ಬಲಗೈಯಲ್ಲಿ ಹೋಲ್ಡ್ ಮಾಡ್ಕೊಬೇಕು. ನಿಮ್ಮ ಬಲಗೈಯಲ್ಲಿ ಹೋಲ್ಡ್ ಮಾಡಿ ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಮಂತ್ರ ಕೊಟ್ಟಿರ್ತೀನಿ, ಸ್ಥಿರಲಕ್ಷ್ಮಿ ಮಂತ್ರ. ಆ ಮಂತ್ರನ ಹನ್ನೊಂದು ಬಾರಿ ಕಂಟಿನ್ಯೂಯಸ್ ಮೂರು ದಿನ ಪಠನೆ ಮಾಡಬೇಕು, ಓಕೆನಾ? ಸೊ ಈಗ ಇಪ್ಪತ್ತೆರಡನೇ ತಾರೀಕು ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತ್ಮೂರನೇ ತಾರೀಕು, ಇಪ್ಪತ್ತ್ನಾಲ್ಕನೇ ತಾರೀಕು ಕಂಟಿನ್ಯೂಯಸ್ ರಾತ್ರಿ ಹನ್ನೊಂದುವರೆ ಮೇಲೆ ಹನ್ನೊಂದು ಬಾರಿ ಪ್ರತಿ ಸತಿ ಈ ಒಂದು ಕಾಯಿನನ್ನು ಇಟ್ಕೊಂಡು ಮಂತ್ರ ಪಠನೆ ಮಾಡಬೇಕು. ಓಕೆ, ಆ ಮಂತ್ರನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಹಾಕಿರ್ತೀನಿ. ಆ್ಯಂಡ್ ಕಾಮೆಂಟಿನ ಫಸ್ಟ್ ಕಾಮೆಂಟ್ ಮಾಡಿ ಪಿನ್ ಮಾಡಿರ್ತೀನಿ, ಅಲ್ಲೂ ಕೂಡ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕೂಡ ನೀವು ನೋಡ್ಕೋಬೋದು. ಈ ಒಂದು ರಿಚುವಲನ್ನು ಸುಮ್ಮನೆ ತಮಾಷೆಗಾಗಲಿ ನೋಡೋಣ ವರ್ಕ್ ಆಗುತ್ತಾ ಅಂತ ಮಾಡೋಕ್ಕೆ ಹೋಗ್ಬಿಡಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ. ಬಟ್ ಯಾರು ನಂಬಿಕೆ ಇಟ್ಟು ಫೇತ್ ಇಟ್ಟು ಮಾಡ್ತಿರಲ್ಲ, it will show you the miracle. Trust me, ನಾನು ಇದನ್ನು ಪರ್ಫಾರ್ಮ್ ಮಾಡಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇದರ ಒಂದು ಸಣ್ಣದಾಗಾದರೂ ನೀವು ಚೇಂಜಸ್ನನ್ನು ನೋಡ್ತೀರಿ, ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಖಂಡಿತ ಇಂಪ್ರೂವ್ಮೆಂಟನ್ನು ನೋಡ್ತೀರ. ಏನಂತ ಹೇಳ್ತೀನಿ ಕೇಳಿ, ಒಂದು seven days, three days, five days or ten days ಒಳಗಡೆ ಅಟ್ ಅಟ್ಲೀಸ್ಟ್ ನಿಮಗೊಂದು ಸಾವಿರ ರೂಪಾಯಿ ಆದರೂ ಪ್ರಾಫಿಟ್ ಆಗಿರುತ್ತೆ. ಅಟ್ಲೀಸ್ಟ್ ನಿಮ್ಮ ಕೆಲಸಗಳ ಮೇಲೆ ಡಿಪೆಂಡ್. ಓಕೆ, ನಿಮಗೆ ಸಾಲ ಇರ್ಬೋದು ಅಥವಾ ಯಾರಾದರೂ ಸಾಲ ವಾಪಸ್ ಕೊಡೋದಿರ್ಬೋದು, ಆರ್ ನಿಮಗೇನೋ ದುಡ್ಡಿನ ಕೊರತೆ ಇರ್ಬೋದು, ಏನೇ ನಿಮ್ಮದು ಮನಿ ರಿಲೇಟೆಡ್ ಪ್ರಾಬ್ಲಮ್ ಇರಲಿ, ಇದು ಸಾಲ್ವ್ ಮಾಡುತ್ತೆ. ಓಕೆ, ನಿಮ್ಮ ಮೈಂಡಲ್ಲಿ ಏನೂ ಇಟ್ಕೊಳ್ಳೋದು ಬೇಡ, ನನಗೆ ಈ ರೀತಿ ಸಾಲ ಇದೆ, ಅದು ತೀರುತ್ತಾ, ಇದನ್ನು ಮಾಡಿದರೆ ತೀರುತ್ತಾ, ಆ ರೀತಿ ಎಲ್ಲ ಏನೂ ಎಕ್ಸ್ಪೆಕ್ಟೇಷನ್ ಬೇಡ. ಜಸ್ಟ್ ನೀವೇನು ಮಾಡ್ತೀರಾ, ನಾಳೆ ಹನ್ನೊಂದುವರೆಗೆ ಒಂದು ಈ ರೀತಿ ಕವಡೆನ ತೊಗೋತೀರಾ. ಕವಡೆನ ತೊಗೊಂಡು ನಿಮ್ಮ ಕೈಯಲ್ಲಿ ಹೋಲ್ಡ್ ಮಾಡಿಕೊಂಡು ನಾನು ಕೊಟ್ಟಿರುವಂತಹ ಕೆಳಗೆ ಕೊಟ್ಟಿರುವಂತಹ ಮಂತ್ರನ ಪಠನೆ ಮಾಡ್ತೀರಾ. ಒಂದು ಹನ್ನೊಂದು ಬಾರಿ ಪಠನೆ ಮಾಡ್ತೀರಾ. ಅದಾದಮೇಲೆ ಈ ಒಂದು ಕವಡೆನ ನಿಮ್ಮ ಜೊತೆಯಲ್ಲಿ ಇಟ್ಕೋಬೇಕು. ಓಕೆ, ಇಲ್ಲ ಅಂತಂದರೆ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಹಾಕ್ಬೋದು, ಆರ್ ನಿಮ್ಮ ಮನೆ ಗಾಡ್ರೇಜ್ ಬೀರಲ್ಲಿ, ಅಥವಾ ನಿಮ್ಗೆ ಎಲ್ಲಿ ಅನುಕೂಲ ಒಳ್ಳೆ ಶುಚಿಯಾಗಿರುವಂತಹ ಜಾಗದಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಎಸ್, ನೀವು ಈ ರಿಚುವಲನ್ನು ಪರ್ಫಾರ್ಮ್ ಮಾಡೋಕ್ಕೂ ಮುಂಚೆ ನಿಮ್ಮ ಒಂದು ಜಾಗನ ಅಥವಾ ಸ್ಪೇಸನ್ನು ಕ್ಲೀನಾಗಿ ಇಟ್ಕೊಳ್ಳೋದು ಒಳ್ಳೆಯದು. Because Lakshmi ನಮಗೆ ಒಲಿಯೋದೇ ನಾವು ಕ್ಲೀನಾಗಿದ್ದಾಗ ಮಾತ್ರ. ಸೊ ಅಲ್ಲಿ ಸ್ವಲ್ಪ ಗೋಮೂತ್ರ ಚುಂಕ್ಸೋದು, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಗಂಗಾಜಲ ಇದ್ದರೆ ಅದನ್ನು ಹಾಕ್ಕೊಂಡು ಕೂತ್ಕೊಂಡು ಲಕ್ಷ್ಮೀ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಂದು ಒನ್ ಮಿನಿಟ್ ಟೂ ಮಿನಿಟ್ ಮೆಡಿಟೇಷನನ್ನು ಮಾಡಿ ಈ ಒಂದು ಕವಡೆ ಅಥವಾ ನೀವೇನು ಅನುಕೂಲಕ್ಕೆ ತೊಗೊಂಡಿರ್ತೀರ ಕಾಯಿನ್ ಅದನ್ನು ತೊಗೊಂಡು ಕೈಯಲ್ಲಿ ಇಟ್ಕೊಂಡು ಕೊಟ್ಟಿರುವಂತಹ ಮಂತ್ರನ ಹನ್ನೊಂದು ಬಾರಿ ಹೇಳಿ, ಏನು ನಿಮ್ಮ ಆಸೆನೇನು ಹೇಳೋಕೆ ಹೋಗ್ಬಿಡಿ, ನನಗೆ ಹಿಂಗೆ ಆಗಬೇಕು, ನನಗೆ ಅವ್ರು ದುಡ್ಡು ಕೊಡಬೇಕು, ಅದೆಲ್ಲ ಏನೂ ಹೇಳೋಕೆ ಹೋಗ್ಬಿಡಿ. ಜಸ್ಟ್ ಮಂತ್ರ ಹೇಳಿ ನಿಮ್ಮ ಜೊತೇಲಿ ಇಟ್ಕೊಳ್ಳಿ. Very very powerful. And ಇದು ನಿಮಗೆ ಬರೀ ನಿಮ್ಮ ಕರೆಂಟ್ ಅಥವಾ ಪ್ರೆಸೆಂಟ್ ಹೆಲ್ಪ್ ಮಾಡಲ್ಲ, ಇದು ತುಂಬಾ ಲಾಂಗ್ ಟರ್ಮಲ್ಲಿ ವರ್ಕ್ ಆಗುತ್ತೆ. ಮುಂದಿನ ದೀಪಾವಳಿಗೆ ನೀವು ಬೇಕಿದ್ರೆ ಮತ್ತೆ ಈ ರಿಚುವಲನ್ನು ಮಾಡಿ ಪ್ರೆಸೆಂಟ್ ಇರೋ ಕವಡೆನೇ ಬಳಸ್ಬೋದು, ಇಲ್ಲ ಅಂತ ಹೇಳಿದ್ರೆ ಇದನ್ನು ನೀರಿಗೆ ಬಿಟ್ಬಿಡ್ಬೋದು.
ಓಕೆ, ಆ್ಯಂಡ್ ಯಾರಾದರೂ ಕಾಯಿನನ್ನು ಬಳಸೋರಿದ್ದರೆ, ಅದು ಯಾವುದೇ ಕಾಯಿನ್ ಆಗಿರಲಿ, ಇದಕ್ಕೆ ಒಂದು ರೆಡ್ ಕಲರ್ ಏನೋ ದಾರಾನ ನೀವು ಸುತ್ತಿಟ್ಕೊಳ್ಳಿ. ಕಂಪ್ಲೀಟ್ ಕಾಯಿನ್ ಮುಚ್ಚೋ ಥರನಾದರೂ ಸುತ್ತಬೋದು ಅಥವಾ ಅರ್ಧನಾದರೂ ಸುತ್ತ ಸುತ್ತಬೋದು. ಯಾಕೆ ಅಂತ ಹೇಳಿದ್ರೆ ಸಮ್ಟೈಮ್ಸ್ ಕಾಯಿನ್ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಈಗ ಕವಡೆ ಸಿಲ್ವರ್ ಕಾಯಿನ್ ಆದರೆ ನಮಗೆ ನೆಮ್ ನೆನಪಿರುತ್ತೆ, ಬಟ್ ಕಾಯಿನ್ ಏನಾದರೂ ಮಿಸ್ ಆಗಿ ನೀವು ಬಳಸ್ಬಿಟ್ರೆ, ಓಕೆ, ಸೊ ಹಾಗಾಗಿ ಸಪ್ರೇಟಾಗಿ ಅದಕ್ಕೆ ಒಂದು ಕೆಂಪು ಕಲರನ್ನು ಸುತ್ತಿಟ್ಕೊಳ್ಳಿ, ಸೊ that ನಿಮಗೆ ನೆನಪಲ್ಲಿ ಇರುತ್ತೆ. ಕಂಟಿನ್ಯೂಯಸ್ ಮೂರು ದಿನ ಮಂತ್ರನ ನೀವು ಹೇಳ್ತಾ ಬರ್ತೀರಾ. ಅದಾದಮೇಲೆ ಫರ್ಗೆಟ್ it, ನಿಮ್ಮ ಒಂದು ಪಾಕೆಟಲ್ಲಿ ಇಟ್ಕೊಂಡು ಮರ್ತ್ಬಿಡಿ. ಇದನ್ನು ನೀವು ರಾತ್ರಿನೇ ಪರ್ಫಾರ್ಮ್ ಮಾಡಬೇಕು. ಹನ್ನೊಂದೂವರೆ, ಹನ್ನೊಂದು ಗಂಟೆ, ಲೆವೆನ್ ಲೆವೆನ್ಗೂ you can start. Okay, eleven ಲೆವೆನ್ಗೂ start ಮಾಡ್ಬೋದು. ಆ್ಯಂಡ್ ಟ್ವೆಲ್ ಓ ಕ್ಲಾಕ್ ಒಳಗೆ ಮುಗಿಸಿಟ್ಬಿಟ್ಕು ಮುಗಿಸ್ಕೊಳ್ಳಿ. ಲೈಕ್ ಲೆವೆನ್ ಟೈಮ್ಸ್ ಹೇಳೋದು ನಿಮಗೇನು ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ, ಬೇಗನೆ ಮುಗಿಸ್ಬೋದು. ಇದನ್ನು ಮಾಡಿ ನಿಮ್ಮ ಲೈಫಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಚೇಂಜಸನ್ನು ನೋಡ್ತೀರಾ. ಓಕೆ, ಇನ್ನೊಂದು ಸತಿ ಹೇಳ್ಬಿಡ್ತೀನಿ, ನೀವು ಸಿಲ್ವರ್ ಕಾಯಿನ್ ಆದರೂ ಬಳಸ್ಬೋದು ಅಥವಾ ನಾರ್ಮಲ್ ಕಾಯಿನ್ ಆದರೂ ಬಳಸ್ಬೋದು, ಇಲ್ಲ ಬೇರೆ ದೇಶದ ಕರೆನ್ಸಿ ಇದ್ದರೆ ಅದನ್ನು ಬಳಸ್ಬೋದು, ಇಲ್ಲ ಅಂತ ಹೇಳಿದ್ರೆ ಕವಡೆನ ಬಳಸ್ಬೋದು. ಕವಡೆ is very very ಶ್ರೇಷ್ಠ, ನಿಮಗಿದ್ರೆ ಓಕೆ. ಆ್ಯಂಡ್ ಬಿಳಿ ಕವಡೆನೇ ಆಗಬೇಕು. ಇದನ್ನು ಬಳಸಿ. ಆ್ಯಂಡ್ ಯಾರು ಕಾಯಿನ್ನ ಬಳಸ್ತೀರಾ ಅವರು ರೆಡ್ ಕಲರ್ ದಾರಾನ ಸುತ್ತಿಟ್ಕೊಳ್ಳಿ. ಸೊ ಯಾರು ಏನನ್ನು ಬಳಸ್ತೀರಾ, ಕಾಯಿನ್ ಬಳಸ್ತಾ ಇದ್ದರೆ ಅದನ್ನು ಹೋಲ್ಡ್ ಮಾಡ್ಕೊಳ್ಳಿ. ಒಂದು ಹನ್ನೊಂದು ಬಾರಿ ನಾನು ಕೊಟ್ಟಿರುವಂತಹ ಮಂತ್ರನ ಪಠನೆ ಮಾಡಿ. ಸೊ ಪಠನೆ ಮಾಡೋಕ್ಕೂ ಮುಂಚೆ ಒಂದು ಒನ್ ಮಿನಿಟ್ ಟೂ ಮಿನಿಟ್ ಮೆಡಿಟೇಷನನ್ನು ಮಾಡಿ ನಿಮ್ಮ ಮೈಂಡನ್ನು ಕಾಮಾಗಿ ಇಟ್ಕೊಳ್ಳಿ. ನೀವು ಕೂರುವಂತಹ ಜಾಗ ಸ್ಪೇಸ್ ಕ್ಲೀನಾಗಿರಲಿ, because Lakshmi ತುಂಬ ಕ್ಲೀನಾಗಿರೋರನ್ನ ಬೇಗ ಒಲ್ ಬೇಗ ಒಲಿತಾರೆ, ಅಂಥವ್ರಿಗೆ ಬೇಗ ಅಂದರೆ ಬೇಗ ಒಲಿತಾರೆ. ಸೊ ಇದಿಷ್ಟನ್ನು ಮಾಡಿ ಇದನ್ನು ಕಂಟಿನ್ಯೂಸ್ ತ್ರೀ ಡೇಸ್ ಮಾಡಬೇಕು. ನೀವು ದೀಪಾವಳಿ ದಿನ ಮಾಡೋಕೆ ಆಗಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಯಾವಾಗ ಅನುಕೂಲ ಆಗುತ್ತೆ, ಶುಕ್ರವಾರ, ಯಾವುದೇ ಶುಕ್ರವಾರ ಆಗಿರ್ಬೋದು ಮಾಡ್ಬೋದು. ಹೆಣ್ಮಕ್ಳು ಪೀರಿಯಡ್ಸಲ್ಲಿರೋರು ಮಾಡೋ ಹಾಗಿಲ್ಲ, ನಿಮ್ಮ ಪೀರಿಯಡ್ಸ್ ಮುಗಿದ ಮೇಲೆ ನೀವು ಮಾಡ್ಬೋದು. ನಾಳೆ ಇನ್ ಕೇಸ್ ಮಿಸ್ ಆದರೆ ಬರೋ ಶುಕ್ರವಾರ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು, ಅಥವಾ ತುಳಸಿ ಹಬ್ಬದಲ್ಲೂ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು. ಓಕೆ, ನಿಮ್ಮ ಒಂದು ಪಾಕೆಟ್ ಆರ್ ವ್ಯಾಲೆಟ್ ಅಥವಾ ಗಾಡ್ರೇಜ್ ಬೀರ್ ಎಲ್ಲಿ ಬೇಕಿದ್ರೂ ನೀವು ಇದನ್ನು ಜೋಪಾನವಾಗಿ ಎತ್ತಿಟ್ಕೋಬೋದು. ಆವಾಗವಾಗ ನೋಡ್ತಾ ಇರಿ, ಗ್ರ್ಯಾಟಿಟ್ಯೂಡನ್ನು ಹೇಳ್ತಾ ಇರಿ ಇದಕ್ಕೆ. ಓಕೆ, ಎಸ್, ಈ ಒಂದು ದೀಪಾವಳಿ ಹಬ್ಬ ನಿಮ್ಮ ಜೀವನದಲ್ಲಿ ಬೆಳಕನ್ನು ತರಲಿ, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷು, ಐಶ್ವರ್ಯ, ಅಂತಸ್ತು ಎಲ್ಲದನ್ನು ಕೊಡಲಿ ಅಂತ ನಾನು ವಿಶ್ ಮಾಡ್ತಾ ಇದ್ದೀನಿ. ಕಾಮೆಂಟಲ್ಲಿ ಓಂ ಸ್ಥಿರಲಕ್ಷ್ಮಿಯೇ ನಮಃ ಅಂತ ಕಾಮೆಂಟನ್ನು ಟೈಪ್ ಮಾಡಿ. ಆ ಲಕ್ಷ್ಮೀ ದೇವಿ ನಿಮಗೆ ಒಲಿಲಿ, ನಿಮ್ಮ ಒಂದು ವೆಲ್ತ್ ಏನಿದೆ ಅದು ಹೆಚ್ಚಾಗ್ತಾ ಹೋಗಲಿ. Any doubts let me know in the comment section. Thank you so much.